ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನೀವು ಬೋರ್ಡ್ ಮೇಲೆ ನೋಡ್ತಾ ಇದ್ದೀರಾ ಬಾಳೆ ಯಾವಾಗ ನಾಟಿ ಮಾಡೋದು ಸೂಕ್ತ ಅಂತ ಹೇಳಿ. ನಮ್ಮ ಎಲ್ಲ ವೀಕ್ಷಕರು ಮತ್ತು ಸಬ್ಸ್ಕ್ರೈಬರ್ಸು ನಮಗೆ ಅತ್ಯಂತ ಹೆಚ್ಚಿನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಉತ್ತಮ ರೀತಿಯ ಪ್ರೋತ್ಸಾಹ ಮತ್ತೆ ಪ್ರತಿಕ್ರಿಯೆಗಳು ಕಮೆಂಟ್ಸ್ಗಳ ಮೂಲಕ ತಮ್ಮಿಂದ ಬರ್ತಾ ಇದೆ ಸ್ನೇಹಿತರೆ. ಸೊ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ನಾವು ಅಬ್ಸರ್ವ್ ಮಾಡಿದಾಗ ತುಂಬಾ ಸ್ನೇಹಿತರು ಬಾಳೆ ಬೆಳೆ ಬಗ್ಗೆ ಸೂಕ್ತ ರೀತಿಯ ಒಂದು ವಿವರಗಳ ಇರುವಂತಹ ವಿಡಿಯೋ ಮಾಡಿ ಅನ್ನೋದನ್ನ ಕೇಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಬಾಳೆ ಬಗ್ಗೆ ನಮ್ಮ ಒಂದು ವಿಶೇಷ ಸರಣಿಯನ್ನು ಶುರು ಮಾಡ್ತಾ ಇದ್ದೇವೆ. ನಮ್ಮ ಶುಂಠಿಯ ಸರಣಿಗಳೇನಿದೆ, ಕಾಳುಮೆಣಸಿನ ಸರಣಿ ಏನಿದೆ, ಅಡಿಕೆ ಸರಣಿ ಏನಿದೆ, ಅದರ ಹಾಗೆ ಬಾಳೆದು ಒಂದು ಸರಣಿ ಇರುತ್ತೆ ಸ್ನೇಹಿತರೆ. ಅದರಿಂದ ಸಾಕಷ್ಟು ಜನರಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ನಾನು ನಂಬಿದ್ದೀನಿ. ಸೊ ಈ ಎಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗ್ತಾ ಇದ್ರೆ ನನಗೊಂದು ಲೈಕ್ ಕೊಡಿ ಮತ್ತು ಖಂಡಿತವಾಗ್ಲೂ ಎಲ್ಲರೂ ಹೆಚ್ಚು ಹೆಚ್ಚು ವೀಕ್ಷಿಸುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ಇವತ್ತು ನಾವು ನೇರವಾಗಿ ವಿಷಯಕ್ಕೆ ಹೋಗೋದಾದ್ರೆ, ಬಾಳೆ ಬಾಳೆ ಬೆಳೆಯಲ್ಲಿ ಸಾಕಷ್ಟು ವಿವಿಧ ಹಂತಗಳಿದೆ. ನಮಗೆ ಶುಂಠಿನಲ್ಲಿ ಹೇಗೆ ಹಂತ ಇದೆ, ಬಾಳೆ ಬಾಳೆಯಲ್ಲೂ ಸಾಕಷ್ಟು ಹಂತ ಇದೆ. ನಾವು ಪ್ರತಿಯೊಂದು ಹಂತದ ಬಗ್ಗೆನೂ ಅಮೂಲಾಗ್ರವಾಗಿ ಚರ್ಚೆ ಮಾಡೋಣ, ವಿಷಯಗಳನ್ನು ತಿಳ್ಕೊಂಡು ಒಳ್ಳೆ ರೀತಿ ಬೆಳೆ ತೆಗಿಲಿಕ್ಕೆ ನಾವು ಪ್ರಯತ್ನ ಮಾಡೋಣ ಗೆಳೆಯರೆ. ಈ ಬಾಳೆ ನಾಟಿ ಯಾವಾಗ ಸೂಕ್ತ ಅನ್ನೋದೊಂದು ಹೆಡ್ಲೈನ್ ಕೊಟ್ಕೊಂಡಿದೀವಿ. ಸೊ ಬಾಳೆ ನಾಟಿ ಮಾಡ್ಲಿಕ್ಕೆ ಯಾವ ಸಮಯ ಸೂಕ್ತ ಅನ್ನೋದನ್ನ ನಾವು ಹಲವಾರು ಅಂಶಗಳನ್ನ ಗಣನೆಗೆ ತೆಗೆದುಕೊಂಡು ಪರಿಗಣಿಸಿ ನಾವು ನಿರ್ಧಾರ ಮಾಡಬೇಕಾಗತ್ತೆ ಸ್ನೇಹಿತರೆ. ಬಾಳೆ ಹೆಚ್ಚು ಕಮ್ಮಿ ಆ ಚಳಿಗಾಲ ಒಂದು ಬಿಟ್ಟು ಹೆಚ್ಚು ಕಮ್ಮಿ ಅತಿಯಾದ ಚಳಿಗಾಲ ಒಂದು ಬಿಟ್ಟು ಹೆಚ್ಚು ಕಮ್ಮಿ ಎಲ್ಲಾ ಸಮಯದಲ್ಲೂ ನಾಟಿ ಮಾಡಬಹುದು. ಆ ತರದೊಂದು ಬೆಳೆ ಆಗಿದೆ ಅದು. ಅದು ಒಂದು ವಾರ್ಷಿಕ ಬೆಳೆ, ಅದು ಅಲ್ಪಾವಧಿನೂ ಅಲ್ಲ ದೀರ್ಘಾವಧಿನೂ ಅಲ್ಲ, ಆ ತರದೊಂದು ಬೆಳೆ. ಅಲ್ಪಾವಧಿ ದೀರ್ಘಾವಧಿ ಅಲ್ಲ ಅಂತ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಒಂದೇ ವರ್ಷಕ್ಕೆ ನಮಗೆ ಫಸಲು ಬರುತ್ತೆ, ಆ ಲೆಕ್ಕದಲ್ಲಿ ಅಲ್ಪಾವಧಿ. ಆದ್ರೆ ಒಮ್ಮೆ ನಾಟಿ ಮಾಡಿ ಒಳ್ಳೆ ರೀತಿಯ ನಿರ್ವಹಣೆ ಮಾಡೋದ್ರಲ್ಲಿ ನಮಗೆ ಮೂರು ವರ್ಷ ಕನಿಷ್ಠ ಉತ್ತಮ ಇಳುವರಿ, ಉತ್ತಮ ಲಾಭ ಅನ್ನೋದನ್ನು ಕೊಡ್ತಕ್ಕಂಥ ಬೆಳೆ. ಹಾಗಾಗಿ ಇದು ಮಧ್ಯಮಾವಧಿಗೆ ಸಂಬಂಧಪಟ್ಟಂತ ಬೆಳೆ ಆಗಿದೆ ಗೆಳೆಯರೆ. ಆ ಈಗ ನಾನು ನಾಟಿ ವಿಷಯಕ್ಕೆ ಬಂದಾಗ ಸಮಯದ ಬಗ್ಗೆ ತಿಳಿಸ್ ತಿಳಿಸ್ತಾ ಇರುವಾಗ ಏನೇನು ಗಮನಕ್ಕೆ ತಗೋಬೇಕು ಅಂತ ಹೇಳೋ ಹೇಳುವ ಪ್ರಮೇಯ. ಈಗ ನಾವು ನಾಟಿ ಬಾಳೆ ನಾಟಿ ಅಂತ ಬಂದಾಗ ಯಾವ ವೆರೈಟಿ ಮಾಡಬೇಕು ಅಂತ ಬರುತ್ತೆ. ಇದರಲ್ಲಿ ಎರಡು ರೀತಿ ವೆರೈಟಿ, ಎರಡು ರೀತಿ ಮೂಲದಿಂದ ನಮಗೆ ಸಸ್ಯಗಳು ಲಭ್ಯ ಆಗ್ತವೆ. ಒಂದು ಅಂಗಾಂಶ ಕೃಷಿ, ಇದು ಟಿಶ್ಯೂ ಕಲ್ಚರು, ಮತ್ತೊಂದು ಗಡ್ಡೆಯಿಂದ ಮಾಡ್ತೇವೆ. ಸೊ ಯಾವ್ದನ್ನ ನಾಟಿ ಮಾಡಬೇಕು, ತಳಿಗಳ ತಳಿಗಳ ಬಗ್ಗೆ ತಿಳ್ಕೊಳ್ಳೋಣ. ತಳಿಗಳ ಬಗ್ಗೆ ಇವತ್ತು ಸೂಕ್ಷ್ಮವಾಗಿ ತಿಳ್ಕೊಳ್ಳೋಣ. ಸಂಪೂರ್ಣ ವಿವರ, ವಿಶೇಷತೆಗಳು, ಏನ್ ಅನಿವಾರ್ಯತೆ ಇದೆ, ಯಾವ್ದು ಮಾಡಬೇಕು, ಯಾವ್ದು ಮಾಡಿದ್ರೆ ಯಾವ್ದು ಉತ್ತಮ, ಯಾವ ಮಣ್ಣಿಗೆ ಯಾವ್ದು ಉತ್ತಮ, ಯಾವ ವಾತಾವರಣಕ್ಕೆ ಯಾವ್ದು ಉತ್ತಮ, ಮಾರ್ಕೆಟಬಿಲಿಟಿ ಏನಾದ್ರದ್ದು, ಹೆಚ್ಚಿನ ಬೆಲೆ ಯಾವ್ದು ಸಿಗುತ್ತೆ, ಹೆಚ್ಚಿಗೆ ತೂಕ ಬರೋದು ಹೇಗೆ, ಅದ್ರ ಬಗ್ಗೆ ಎಲ್ಲ ತಳಿ ಬಗ್ಗೆನೇ ಒಂದು ಬಹಳ ವಿಶೇಷ ವಿಡಿಯೋನ ಮಾಡ್ತೇವೆ ಗೆಳೆಯರೆ. ತಾವು ಅದನ್ನು ನೋಡಿ ಮತ್ತು ಲೈಕ್ ಮಾಡಿ ದಯವಿಟ್ಟು. ತಳಿಗಳಲ್ಲಿ ನಮಗೆ ಯಾಲಕ್ಕಿ ಬಾಳೆ ಇದೆ.
ಪಚ್ಚಬಾಳೆ ಇದೆ, ಜಿ ನೈನ್ ಅಂತ ಏನು ಹೇಳ್ತೀವಿ ಅದಿದೆ, ಮತ್ತು ನೇಂದ್ರ ಬಾಳೆ, ಮತ್ತು ಇನ್ನೂ ಅನೇಕ ರೀತಿಯ ಸಾಕಷ್ಟು ವಿಧ ಇದೆ. ನಮ್ಮ ನಂಜನಗೂಡ ರಸಬಾಳೆ ಜಿಯೋ ನಮಗೆ geographical identity G I number ಬಂದಿದೆ ಅದಕ್ಕೆ. ಸೊ ಈ ತರದ ವಿಶೇಷವಾಗಿರೋದು ಕೆಂಪು ಬಾಳೆ ಇದೆ. ಮಲೆನಾಡಿನಲ್ಲಿ ವಿಶೇಷವಾಗಿ ನಮಗೆ ಕರಿಬಾಳೆ ಅಂತ ಇದೆ. ಹೀಗೆ ಸಾಕಷ್ಟಿದೆ ಬಾಳೆ ವಿಶೇ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತೆ ಅತ್ಯಂತ ಹೆಚ್ಚಿನ ಪೋಷಕಾಂಶಯುಕ್ತವಾಗಿರ್ತಕ್ಕಂಥ ಒಂದು ಹಣ್ಣು, ನಮ್ಮ ವಿಶೇಷವಾಗಿ ಪ್ರಪಂಚದಾದ್ಯಂತ ಎಲ್ಲರೂ ಬಳಸ್ತಕ್ಕಂಥ ಹಣ್ಣು. ಸೊ ಹಾಗಾಗಿ ನಾವು ಬಾಳೆಗೆ ವಿಶೇಷವಾದ ಸ್ಥಾನ ಇದೆ. ನಾವು ಅದನ್ನ ಈ ವಿಶೇಷ ಸಂಚಿಕೆಗಳ ಮೂಲಕ ಪ್ರತಿಯೊಂದನ್ನು ನಾವು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಸೊ ಈಗ ನಾವು ಯಾವ ರೀತಿ ಪ್ರೊಪಗೇಟ್ ಅಂದ್ರೆ ಟಿಶ್ಯೂ ಕಲ್ಚರ್ ಆಯ್ತು, ಗಡ್ಡೆಯಿಂದ ಬೆಳಿತೀವಿ ಅಂತ ಆಯ್ತು, ಯಾವ್ಯಾವ ತಳಿ ಸದ್ಯಕ್ಕೆ ಏಲಕ್ಕಿ, ಪಚ್ಚಬಾಳೆ, ನೇಂದ್ರ ಬಾಳೆ ಅಂತ ಅನ್ಕೊಂಡಿದೀವಿ. ಸೊ ಇದನ್ನ ಯಾವ ಸಮಯದಲ್ಲಿ ಯಾವಾಗ ನಾಟಿ ಮಾಡಬೇಕು, ಯಾವಾಗ ನಾಟಿ ಮಾಡೋದು ಸೂಕ್ತ ಅನ್ನೋದೇ ಇವತ್ತಿನ ವಿಷಯ. ನೇರ ಅಲ್ಲಿಗೆ ಹೋಗೋಣ. ದಯವಿಟ್ಟು ಗೆಳೆಯರೆ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಪ್ರತಿ ವಿಡಿಯೋದಲ್ಲೂ ಹೇಳೋ ಹಾಗೆ ನೀವು ವಿಡಿಯೋ ಸ್ಕಿಪ್ ಮಾಡೋದ್ರಿಂದ ತುಂಬಾ ಇಂಪಾರ್ಟೆಂಟು ಅಥವಾ ಪ್ರಮುಖವಾದ ವಿಷಯಗಳನ್ನ ನೀವು ಅಲ್ಲಿ ತಪ್ಪಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದರಿಂದ ಅಂತ ದೊಡ್ಡ ಪ್ರಯೋಜನ ಆಗ್ಲಿಕ್ಕಿಲ್ಲ, ಮಾಡಬೇಡಿ. ಎಂಟರಿಂದ ಹತ್ತು ನಿಮಿಷದ ವಿಡಿಯೋ ಇರುತ್ತೆ, ಅದು ದೊಡ್ಡ ಸಮಯ ಅಲ್ಲ. ದಯವಿಟ್ಟು ಸಂಪೂರ್ಣ ವಿಡಿಯೋನ ನೋಡಿ ಸ್ನೇಹಿತರೆ, ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನಮ್ಮ ಸಬ್ಸ್ಕ್ರೈಬರ್ ಇದ್ದೀರಿ ಅವರುಗಳು ತಮ್ಮ ಸ್ನೇಹಿತರಿಗೆ, ತಮ್ಮ ಪರಿಚಯಸ್ಥರಿಗೆ ದಯವಿಟ್ಟು ನಮ್ಮ ಚಾನಲನ್ನು ಪರಿಚಯ ಮಾಡಿಕೊಡಿ ಸ್ನೇಹಿತರೆ. ಸೊ ಈಗ ನಾಟಿ ಮಾಡೋ ಸಮಯದ ವಿಷಯಕ್ಕೆ ಬರೋಣ. ನಮಗೆ ಬಾಳೆಗೆ ಏನಿದೆ ಸ್ನೇಹಿತರೆ, ನಾವೆಲ್ಲರೂ ಅಬ್ಸರ್ವ್ ಮಾಡಿರೋ ಹಾಗೆ ನಾಗರ ಪಂಚಮಿಯಿಂದ ಹತ್ತತ್ರ ದೀಪಾವಳಿಯ ತನಕ ಉತ್ತಮವಾದ ಬೇಡಿಕೆ ಇರುತ್ತೆ. ಕಾರಣ ತುಂಬಾ ಸರಳ, ಹಬ್ಬಗಳು ಸಾಲು ಸಾಲಾಗಿ ಬರ್ತವೆ ಸ್ನೇಹಿತರೆ. ಪಂಚಮಿ ಶುರು ಆಯ್ತು ಅಂದ್ರೆ ಅಲ್ಲಿಂದ ಹಬ್ಬಗಳ ಶುರು, ದೀಪಾವಳಿ ತನಕ ನಮಗೆ ಸಾಲು ಸಾಲು ಹಬ್ಬಗಳು ಬರುತ್ತೆ. ಸೊ ಸಾಲು ಸಾಲು ಹಬ್ಬಗಳಿದ್ದಿದ್ರಿಂದ ಬಾಳೆಗೆ ಅತ್ಯುತ್ತಮ ಬೇಡಿಕೆ ಇರುತ್ತೆ. ಉತ್ತಮ ಬೇಡಿಕೆ ಇರೋ ಕಾರಣಕ್ಕೆ ನಮಗೆ ಉತ್ತಮ ದರ ಕೂಡ ಸಿಗುತ್ತೆ. ಸಾಕಷ್ಟು ನಾವು ಮಾರ್ಕೆಟ್ ರಿಸರ್ಚ್ ಮಾಡಿದ್ವಿ. ಅದ್ರಲ್ಲಿ ನಮ್ಗೆ ಕಂಡು ಬಂದಿದ್ದು ಏನು ಅಂತ ಹೇಳಿದ್ರೆ, ಈ ಅವಧಿಯಲ್ಲೇ ನಮಗೆ ಬಾಳೆಗೆ ಅತ್ಯಂತ ಹೆಚ್ಚು ಜ ಹೆಚ್ಚು ದರ ಸಿಗ್ತದೆ. ದರದ ವಿಷಯದಲ್ಲಿ ನಾವು ಸ್ಪೆಸಿಫಿಕ್ ಆಗಿ ಹೇಳೋದಿಲ್ಲ, ನಾವು ಪ್ರತಿ ಬೆಳೆ ಮಾಡುವಾಗ್ಲೂ ಇದನ್ನ ಹೇಳ್ತೇವೆ. ನಾವು ದರದು ದರದ ವಿಷಯ ನಮ್ಮ ಹತೋಟಿಯಲ್ಲಿಲ್ಲ, ನಮ್ಮ ಕೈಲಿಲ್ಲ, ರೈತರ ಕೈಯಲ್ಲಿ ಸದ್ಯಕ್ಕೆ ಇಲ್ಲ. ಹಾಗಾಗಿ ನಾವು ಅದರ ಬಗ್ಗೆ ಚಿಂತೆ ಮಾಡ್ದೇನೆ ಉತ್ತಮ ಗುಣಮಟ್ಟದ ಉತ್ತಮ ಇಳುವರಿ, ಅಧಿಕ ಇಳುವರಿ ಪಡೆಯೋದಕ್ಕೆ ಏನೇನ್ ಬೇಕು ಅದನ್ನೆಲ್ಲ ಮಾಡೋಣ. ಮತ್ತು ದರ ಯಾವಾಗ ಹೆಚ್ಚಿಗೆ ಸಿಗ್ತದೆ ಅಂತ ಗಮನಿಸಿ, ದರ ಎಷ್ಟು ಸಿಗುತ್ತೆ ಗೊತ್ತಿಲ್ಲ, ಆದ್ರೆ ಹೆಚ್ಚಿಗೆ ಯಾವಾಗ ಸಿಗ್ತದೆ ಅನ್ನೋದನ್ನ ಗಮನಿಸಿ ಆ ಕಾಲಕ್ಕೆ ನಮ್ಗೆ ಕಟಾವಿಗೆ ಬರಂಗೆ ನಮ್ ಬೆಳೆ ನಮ್ ಕೈಗೆ ಬರೋ ಹಾಗೆ ನೋಡ್ಕೊಳ್ಳೋದು ಉತ್ತಮ. ಇದರ ಅರ್ಥ ಇಷ್ಟೇ ಸ್ನೇಹಿತರೆ, ನಾವು ಅಂದಾಜಂದಾಜು ಹತ್ತರಿಂದ ಹನ್ನೆರಡು ತಿಂಗಳ ಲೆಕ್ಕ ಇಟ್ಕೋಬೇಕು ನಮ್ಗೆ ನಾಟಿ ಮಾಡೋದ್ರಿಂದ ಕಟಾವಿಗೆ ಬಾಳೆ ಬರುವುದು. ಅಂದಾಜು ನಾವು ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ಕೊನೆ ಒಳಗೆ ನಾವು ಬಾಳೆಯನ್ನ ನಾಟಿ ಮಾಡಿ ಮುಗಿಸಿದ್ರೆ ನಮ್ಗೆ ಈ ಹಂತಕ್ಕೆ ಸರಿಯಾಗಿ ನಮ್ಗೆ ಅದರ ಕೊಯ್ಲು ಶುರು ಆಗುತ್ತೆ ಸ್ನೇಹಿತರೆ. ಸೊ ಇನ್ನು ಟಿಶ್ಯೂ ಕಲ್ಚರ್ ಬನಾನದ ಬಗ್ಗೆ ವಿಶೇಷವಾಗಿ ಹೇಳೋದಾದ್ರೆ, ಇದು ನಾವು ಮಾಡೋದ್ರಿಂದ ನಮ್ಗೆ ರೋಗ ನಿರೋಧಕ ತಳಿ ಸಿಗ್ತದೆ.
ಮತ್ತೆ ಒಟ್ಟಿಗೆ ಕಟಾವಿಗೆ ಬರ್ತದೆ. ಮತ್ತೆ ಇದರಲ್ಲಿ ಗಾತ್ರ ಮತ್ತೆ ಗುಣಮಟ್ಟ ವಿಶೇಷವಾಗಿರ್ತದೆ. ಗಡ್ಡೆಗಳು ಮಾಡೋದ್ರಿಂದ ಅದು ಇರೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ಗಡ್ಡೆಗಳಿಂದ ತಾವು ಮಾಡೋದಾದ್ರೆ ಇದನ್ನೆಲ್ಲ ಗಾತ್ರ, ಗುಣಮಟ್ಟ, ರೋಗಮುಕ್ತ ಇದ್ದ ತಾಕಿನಿಂದ ಅಥವಾ ಬಾಳೆ ತೋಟದಿಂದ ನೀವು ಗಡ್ಡೆಗಳನ್ನ ಸಂಗ್ರಹಿಸಬೇಕು. ಹಾಗಾಗಿ ನಾವು ಗಡ್ಡೆಗಳದ್ದ ಗಮನ ಕೊಡಬೇಕು. ಕನಿಷ್ಠ ಒಂದು ಕೆ ಜಿ ಅಷ್ಟಾದ್ರೂ ಗಾತ್ರದಾಗಿರ್ಬೇಕು. ಅತ್ಯುತ್ತಮ ಗುಣಮಟ್ಟದ ಗಡ್ಡೆ ಅದಾಗಿದ್ರೆ ನಮಗೆ ಒಳ್ಳೆ ರೀತಿಯ ಇಳುವರಿ ಬರುತ್ತೆ ಸ್ನೇಹಿತರೆ. ಇನ್ನು ವಿಶೇಷವಾಗಿ ನಾವು ಇದು ನಾಟಿ ಮಾಡೋ ಸಮಯನ ನಾವು ತಿಳ್ಕೊಂಡ್ವಿ. ಈ ನಾಟಿ ಮಾಡೋ ಸಮಯದಲ್ಲಿ ಏನೇನು ಕ್ರಮ ಅನುಸರಿಸಬೇಕು, ಹೇಗೆ ನಾಟಿ ಮಾಡಬೇಕು, ಔಷಧೋಪಚಾರ ಮತ್ತೆ ನಾಟಿ ಮಾಡಿದ ಪ್ರತಿ ಹಂತದಲ್ಲಿ ಯಾವ ರೀತಿ ಗೊಬ್ಬರಗಳನ್ನು ಕೊಡ್ತಾ ಹೋಗ್ಬೇಕು ಅನ್ನೋದನ್ನ ಸಹಿತ ನಾನು ನಿಮಗೆ ಮುಂದಿನ ಹಂತಗಳಲ್ಲಿ ಹಂತ ಹಂತದಲ್ಲಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ನಮ್ಮ ಬಾಳೆ ಏನಿದೆ ನಾಟಿ ಮಾಡೋದ್ರಿಂದ ಐದು ತಿಂಗಳ ತನಕ ನಿಮ್ಗೆ ಅತ್ಯುತ್ತಮವಾಗಿ ಬೆಳವಣಿಗೆ ಕಾಣ್ತದೆ, ಕಾಣಬೇಕು. ಮೊದಲು ನಾಟಿ ಮಾಡಿದ ಆರು ತಿಂಗಳಲ್ಲಿ ಅತಿ ದಷ್ಟಪುಷ್ಟವಾಗಿ ಅತಿ ಸರಿಯಾಗಿ ಯಾವ ಬಾಳೆ ಬೆಳೆದಿರ್ತದೋ ಅದು ಅತ್ಯುತ್ತಮವಾದ ಇಳುವರಿ ಮತ್ತು ಅತ್ಯುತ್ತಮವಾದ ಬಾಳೆಗೊನೆಯನ್ನ ಗಾತ್ರದಲ್ಲಿ, ಬಣ್ಣದಲ್ಲಿ ನಿಮ್ಗೆ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಅಂತ ನಾನು ಹೇಳ್ತೀವಿ ಪದೇ ಪದೇ, ಅದರಲ್ಲಿ ನಮ್ಗೆ ಉತ್ತಮವಾದ ಫಸಲು ಬರುತ್ತೆ. ಆ ಮೂಲಕ ಅಧಿಕ ಇಳುವರಿ, ಅಧಿಕ ಲಾಭ ಅದು ಹಾಗೆ ಆಗತ್ತೆ ಸ್ನೇಹಿತರೆ. ಬಾಳೆಯನ್ನ ನಾವು ಮಾಡುವಾಗ ಇನ್ನೂ ಒಂದು ಗಮನ ಇಡಬೇಕು. ಈ ಬಾಳೆ ಏನಿದೆ ಅತ್ಯಂತ ಪೋಷಕಾಂಶ ಮತ್ತು ಅತ್ಯಂತ ನೀರನ್ನು ಕೇಳೋ ಬೆಳೆ ಇದೆ. ನಮ್ಮಲ್ಲಿ ನೀರಿನ ಲಭ್ಯತೆಯನ್ನು ನಾವು ಯಾವುದೇ ಕಾರಣಕ್ಕೂ ಮಿಸ್ಮ್ಯಾನೇಜ್ ಮಾಡಬಾರದು. ನಮ್ಮ ಲಭ್ಯತೆಗೆ ಅನುಗುಣವಾಗಿ ಮಾತ್ರ ನಾವು ನಾವು ಬಾಳೆಹಣ್ಣ ಹಾಕೋಬೇಕು. ಆಗ ನಾವು ಉತ್ತಮ ಬೆಳೆ ತೆಗಿಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇನ್ನು ಈ ಬಾಳೆ ನಾಟಿ ಮಾಡಿದ ಮೇಲೆ ವಿಶೇಷವಾದ ಗಮನ ಏನು ಕೊಡ್ಬೇಕಾಗತ್ತೆ ಅಂತ ಹೇಳಿದ್ರೆ, ನಾವು ಯಾವುದೇ ಕಾರಣಕ್ಕೂ ಬುಡದಲ್ಲಿ ನೀಲ್ ನೀರು ನಿಲ್ಲದ ಹಾಗೆ ಎಚ್ಚರಿಕೆ ವಹಿಸಬೇಕು. ನವೆಂಬರ್ ಡಿಸೆಂಬರ್ ನಂತರ ನಮಗೆ ಆ ಪ್ರಮೇಯ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಮಳೆಗಾಲ ಹೆಚ್ಚು ಕಮ್ಮಿ ಮುಗಿದೋಗ್ಬಿಡತ್ತೆ ಅಥವಾ ವಿಪರೀತವಾದ ಮಳೆ ಬರೋದು ಆ ನಿತ್ಯ ಹೋಗ್ಬಿಡುತ್ತೆ ಸ್ನೇಹಿತರೆ. ಆದ್ರೆ ಮಳೆಗಾಲದ ಸಮಯದಲ್ಲಿ ಏನಿದೆ ನಾವು ಅದಕ್ಕೆ ಖಂಡಿತವಾಗ್ಲೂ ಗಮನ ಕೊಡಬೇಕು. ಮತ್ತೆ ಹಣ್ಣಾಗಿರೋ ಎಲೆಗಳನ್ನ ಆಗಾಗ ಕಟ್ ಮಾಡಿ ನಾವು ತೆಗಿತಾ ಇರಬೇಕು. ಎಲೆಗಳು ಯಾಕೆ ಹಣ್ಣಾಗುತ್ತೆ, ಅದರಿಂದ ಏನ್ ಸಮಸ್ಯೆ ಆಗುತ್ತೆ ಅಂತ ನಾನು ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ ಸ್ನೇಹಿತರೆ. ಸೊ ಇದಿಷ್ಟು ಬಾಳೆ ಬಗ್ಗೆ ಆಯ್ತು. ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ ಬಾಳೆಗೆ ವಿಶೇಷವಾಗಿ ಒಂದು ವರ್ಷ ಇಡೀ ಇರ್ತಕ್ಕಂಥ ಬೆಳೆ, ಬಾಕಿ ಬೆಳೆ ಬೆಳೆಗಳಿಗೆ ಹೋಲಿಸ್ಕೊಂಡ್ರೆ ಇದು ವರ್ಷ ಇಡೀ ನಿರ್ವಹಣೆ ಕೇಳ್ತಕ್ಕಂಥ ಬೆಳೆ. ಹಾಗಾಗಿ ನಾವು ಸಾಕಷ್ಟು ಸೂಕ್ತ ತಯಾರಿ, ಸೂಕ್ತ ನಿರ್ವಹಣೆ ಮಾಡೋದ್ರ ಮೂಲಕ ಬಾಳೆಯಲ್ಲಿ ಅದಕ್ಕೆ ಕೆಲವರನ್ನು ನಾವು ಪಡಿಬಹುದು. ಸೊ ಸ್ನೇಹಿತರೆ, ಇದೆಲ್ಲ ವಿಡಿಯೋ ವಿಷಯಗಳು ತಮ್ಗೆ ಇಷ್ಟ ಆಗ್ತಾ ಇದೆ ಅಂತ ನಾನು ಬಯಸಿದ್ದೀನಿ. ದಯವಿಟ್ಟು ನಾನು ನಮ್ಮನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ತಮಗೆ ಏನಾದರೂ ಡೌಟ್ ಇದ್ರೆ ಅಥವಾ ಏನಾದರೂ ವಿಚಾರಗಳು ತಿಳ್ಕೋಬೇಕು ಅಂತಿದ್ರೆ ನಮ್ಮ ಚಾನಲನ್ನು ಹೆಚ್ಚೆಚ್ಚು ಶೇರ್ ಮಾಡಿ. ಯಾರ್ಯಾರು ಇಲ್ಲಿ ತನಕ ವ್ಯೂವರ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶುಂಠಿಗೆ ನಮ್ಮ ಶುಂಠಿ ಬೆಳೆ ಬಗ್ಗೆ ಮಾಡಿದಾಗ ಏನು ಪ್ರೋತ್ಸಾಹ ಸಿಗ್ತಾ ಇದೆ, ಆ ಮಟ್ಟದ ಪ್ರೋತ್ಸಾಹನೇ ತಾವು ದಯ ದಯವಿಟ್ಟು ಎಲ್ಲರೂ ಕೊಡಿ. ನೀವು ಬಾಳೆ ಬೆಳೆಗಾರ ಅಲ್ಲದೇ ಇದ್ರೂ ಈ ವಿಷಯಗಳೆಲ್ಲ ತಿಳ್ಕೊಳ್ಳೋದ್ರಿಂದ ನಿಮ್ಗೆ ವಿಶೇಷವಾದ ಆಸಕ್ತಿ ಬರುತ್ತೆ. ಮತ್ತೆ ಪ್ರತಿ ಬೆಳೆನಲ್ಲೂ ನಾವು ಇನ್ನೊಂದು ಬೆಳೆಗೆ ಅಳವಡಿಸ್ಕೊಳ್ಬಹುದಾದಂತ ಒಂದಷ್ಟು ವಿಷಯಗಳು, ಸೂಕ್ಷ್ಮ ವಿಷಯಗಳು ನಿಮ್ ಗ್ರಹಿಕೆಗೆ ಬರುತ್ತೆ ನಿಮ್ಮ ಅನುಭವದಿಂದ. ಅದನ್ನ ತಾವು ಮಾಡಿ. ಹಾಗಾಗಿ ಎಲ್ಲರೂ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ಸ್ನೇಹಿತರೆ. ಆ ಇವತ್ತಿನ ಸೂಪರ್ ಮಿನಿಟ್ ಬಂದ್ಬಿಟ್ಟು ನಮಗೆ ಬಾಳೆಯನ್ನ ಜೂನ್ ಮತ್ತೆ ಜುಲೈ ತಿಂಗಳಲ್ಲಿ ನಾಟಿ ಮಾಡಬೇಡಿ ಅನ್ನೋದು ನಮ್ಮದೊಂದು ಅಭಿಪ್ರಾಯ. ಈ ಜೂನ್ ಜುಲೈಯನ್ನ ದಯವಿಟ್ಟು ಸ್ನೇಹಿತರೆ ಮಾರ್ಕ್ ಮಾಡ್ಕೊಳ್ಳಿ. ಇದೇ ಟೈಮಲ್ಲಿ ಅಂತಲ್ಲ, ಈ ಜೂನ್ ಜುಲೈ ಅಂತಲ್ಲ. ಹೇಗಾಗತ್ತೆ ಅಂತ ಹೇಳಿದ್ರೆ ನಮ್ಮ ಕರಾವಳಿ, ಮಲೆನಾಡು, ಅರೆ ಮಲೆನಾಡಿಗೆ ಜೂನ್ ಜುಲೈಗೆ ಮಾನ್ಸೂನ್ ಎಂಟರ್ ಆಗ್ಬಿಡುತ್ತೆ. ನಮ್ಮ ಇತರೆ ಸ್ನೇಹಿತರಾಗಿರ್ತಕ್ಕಂಥ ಬಯಲುಸೀಮೆ, ಉತ್ತರ ಕರ್ನಾ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕದಲ್ಲಿ ಅಥವಾ ದಕ್ಷಿಣ ಕರ್ನಾಟಕದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಗೆ ಇದು ಆಗಸ್ಟ್ ಅಷ್ಟೊತ್ತಿಗೆ ಶುರು ಆಗುತ್ತೆ. ಸೊ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ವಿಪರೀತ ಮಳೆ ಯಾವಾಗ ಶುರು ಆಗುತ್ತೆ ಆ ಎರಡು ತಿಂಗಳು ಬಾಳೆ ನಾಟಿ ಮಾಡೋದು ಬೇಡ. ಕಾರಣ ಇಷ್ಟೇ, ಈ ವಿಪರೀತ ಮಳೆ ಇದ್ದಾಗ ಬಹಳ ಸಿಂಪಲ್ ಆದ ಲಾಜಿಕ್ ಇದೆ, ಎಲ್ಲ ರೈತ ಮಿತ್ರರಿಗೂ ಗೊತ್ತು. ಬೇರಿನ ಬೆಳವಣಿಗೆ ಆಗೋದಿಲ್ಲ, ತೇವಾಂಶ ಅತಿ ಹೆಚ್ಚಿರತ್ತೆ, ರೋಗ ಅತಿ ಹೆಚ್ಚಾಗಿ ಕಾಡುತ್ತೆ, ಬೇರಿನ ಬೆಳವಣಿಗೆ ಆಗೋದಿಲ್ಲ. ವಿಶೇಷವಾಗಿ ನಾವು ಬಾಳೆ ಏನು ನಾಟಿ ಮಾಡಿರ್ತೀವಿ ಅದರ ಎಲೆಗಳೇನಿದೆ, ಬಾಳೆ ಎಲೆಗಳು, ಅದರ ಮೇಲೆ ಮಣ್ಣು ಕೊತ್ತು ಸ್ನೇಹಿತರೆ, ಅದು ಮತ್ತೆ ದ್ಯುತಿ ಸಂಶ್ಲೇಷಣೆ, ಫೋಟೋಸಿಂಥಸಿಸ್, ಕ್ಲೋರೋಫಿಲ್, ಈ ಎಲ್ಲಾ ವಿಷಯಗಳು ತಮ್ಗೆ ಗೊತ್ತಿರೋದಿದೆ. ಆ ಕಡೆ ಹೋಗಿ ಬೆಳವಣಿಗೆ ಕುಂಠಿತ ಆಗ್ಲಿಕ್ಕೆ ಕಾರಣ ಆಗತ್ತೆ. ಮತ್ತೆ ಒಂದಷ್ಟು ಎಲೆ ಚುಕ್ಕಿ ಬರ್ಲಿಕ್ಕೂ ಸಹಿತ ನಮ್ಗೆ ಅವಕಾಶ ಇದೆ ಈ ಅವಧಿ ನಾಟಿ ಮಾಡಿದ ಬಾಳೆಗೆ. ಹಾಗಾಗಿ ಆ ಮಾನ್ಸೂನು ನಿಮ್ಗೆ ಪೀಕಲ್ಲಿ ಇರ್ತಕ್ಕಂಥ, ಮಾನ್ಸೂನ್ ಸ್ಟಾರ್ಟ್ ಆಗಿ ಪೀಕಲ್ಲಿ ಇರ್ತಕ್ಕಂಥಷ್ಟು ಸಮಯದಲ್ಲಿ ನಾವು ಬಾಳೆ ನಾಟಿನ ಅವಾಯ್ಡ್ ಮಾಡಬೇಕು. ಆ ಮೂಲಕ ನಾವು ಒಳ್ಳೆ ರೀತಿಯ ಬಾಳೆ ಬೆಳೆಯೋದಕ್ಕೆ ನಮ್ಗೆ ಅನುಕೂಲ ಆಗತ್ತೆ. ಬಾಳೆದು ಇದಿಷ್ಟು ಒಂದು ಸಣ್ಣ ವಿಡಿಯೋ. ಪ್ರತಿ ಹಂತದ ಬಗ್ಗೆನೂ ತುಂಬಾ ವಿಸ್ತೃತವಾಗಿ ತುಂಬಾ ಸೂಕ್ಷ್ಮಗಳನ್ನು ಒಳಗೊಂಡ ಅತ್ಯುತ್ತಮ ಮಟ್ಟದ ಇಳುವರಿ ಪಡಿಲಿಕ್ಕೆ, ಅತ್ಯುತ್ತಮ ಗುಣಮಟ್ಟದ ಇಳುವರಿ ಪಡಿಲಿಕ್ಕೆ ಏನೇನ್ ಮಾಡಬೇಕು ಅದೆಲ್ಲದನ್ನು ಮಾಡ್ತೇವೆ. ನಾವು ಮೊದಲೇ ತಿಳಿಸಿದ ಹಾಗೆ ನಮ್ಮ ತೋಟದಲ್ಲಿ, ನಮ್ಮ ಗದ್ದೆಯಲ್ಲಿ ನಾವು ಸಹಿತ ಅಡಿಕೆ, ಕಾಳು ಮೆಣಸು, ಬಾಳೆ, ಶುಂಠಿ, ಏಲಕ್ಕಿ ಸಹ ನಾವು ಬೆಳಿತೇವೆ. ಸೊ ನಾವೇನೇನು ಬೆಳೀತಾ ಇದ್ದೇವೆ ಅದ್ರ ಬಗ್ಗೆ ಎಲ್ಲದ್ರ ಬಗ್ಗೆನೂ ನಮ್ಗಾದ ಅನುಭವಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋದೊಂದು ಪ್ರಯತ್ನ. ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಸದಾ ಇರಲಿ ಅಂತ ನಾನು ಕೋರ್ತೇನೆ ಗೆಳೆಯರೆ. ನಮಗೆ ಲೈಕ್ ಮಾಡಿ, ಚಾನಲ್ ಅನ್ನು ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಷ್ಟನ್ನು ತಿಳಿಸ್ತಾ ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್ ಸ್ನೇಹಿತರೆ.